ಏನು ಜಿ ಎಸ್ ಟಿ ನೋಟಿಸ್ ಕೊಟ್ಟಿದ್ದಾರಲ್ಲ, ಅವರು ಆತ್ಮಹತ್ಯೆಗೆ ರೆಡಿಯಾಗಿದ್ದಾರೆ. ಸರ್ಕಾರ ಏನು ಅನೌನ್ಸ್ಮೆಂಟ್ ಮಾಡುತ್ತೆ, ಜಿ ಎಸ್ ಟಿ ಆಫೀಸರ್ ಏನು ಅನೌನ್ಸ್ಮೆಂಟ್ ಮಾಡುತ್ತೆ ಅಂತ ಕಾಯ್ತಾ ಇದ್ದಾರೆ.
ಟಾರ್ಗೆಟ್ ಹೇಗಾಗಿದೆ ಅಂದರೆ, ಯಾರು ನೋಟಿಸ್ ಕೊಟ್ಟಿದ್ದಾರೆ ಅದನ್ನು ತಗೊಂಡೋಗಿ ಡಿಪಾರ್ಟ್ಮೆಂಟಿಗೆ ಕೇಳಿದ್ರೆ ಅವರನ್ನೇ ಟಾರ್ಗೆಟ್ ಮಾಡೋದು. ಏನಂದರೆ ಅವರಿಗೆ ತೊಂದರೆ ಕೊಡೋದು ಅಥವಾ ನಿಮ್ಗೆ ಇಷ್ಟು ಬರುತ್ತೆ, ನಿಮ್ಗೆ ಹೀಗಾಗುತ್ತೆ ಅಂತ ಹೇಳಿ ತೊಂದರೆ ಕೊಡೋದು. ನಮ್ಮ ಫೋನಲ್ಲಿ ಡೈಲಿ ಅದ್ರ ಬಗ್ಗೆ ಬರುತ್ತೆ. ಒಂದು ಕ್ಲಿಕ್ ಮಾಡಿದ್ರೆ ಯು ಪಿ ಐ ಪೇಮೆಂಟ್ ಆಗುತ್ತೆ ಅನ್ನೋದು ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಹಾಗಿದ್ಮೇಲೆ ಜಿ ಎಸ್ ಟಿ ಬಗ್ಗೆ ಈ ಥರ ಯಾಕೆ ಅವೇರ್ನೆಸ್ ಮಾಡಲಿಲ್ಲ?
ನಾವು ಸೆಂಟ್ರಲ್ ಗೌರ್ಮೆಂಟ್ ಅವರಿಗೂ ಕೂಡ ಶೋಭಾ ಮೇಡಮ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಸ್ಟೇಟ್ ಗೌರ್ಮೆಂಟಲ್ಲಿ ಭೈರತಿ ಸುರೇಶ್ ಅವರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ.
ಸೊ ನಮ್ಮ ಪ್ರತಿಭಟನೆ ಏನಂದರೆ, ನಾವು ಯಾವುದೇ ಕಾರಣಕ್ಕೂ ಮೂರು ವರ್ಷದ ನಾಲ್ಕು ವರ್ಷದ ಹಿಂದೆದ ಅಮೌಂಟನ್ನು ನಾವು ಕಟ್ಟೋದಿಲ್ಲ. ಜೊತೆಗೆ ನಮಗೆ ಏನು ಕ್ಲೈಮ್ ಮಾಡ್ತಾ ಇದ್ದಾರೆ, ಈಗ ಬೇಕ್ರಿ ಅಂದಾಗ G S T eighteen percent ಕಟ್ಟಲಿಕ್ಕೆ ಆಗಲ್ಲ ನಾವು. ಯಾಕೆಂದರೆ ಅದರಲ್ಲಿ ಬ್ರೆಡ್ಗೆ ಬೇರೆ ಒಂದು ಜಿ ಎಸ್ ಟಿ ಬರ್ತದೆ, ಟೀಗೆ ಒಂದು ಬೇರೆ ಜಿ ಎಸ್ ಟಿ ಬರ್ತದೆ, ಸಿಗರೇಟ್ಗೆ ಬೇರೆ ಜಿ ಎಸ್ ಟಿ ಮಾರ್ಜಿನ್ಸ್ ಇದೆ. ಅವರಿಗೆ ಇದ್ರ ಬಗ್ಗೆ ನಾಲೆಡ್ಜೇ ಇಲ್ಲ, ಯಾವುದಕ್ಕೆ ಏನು ಜಿ ಎಸ್ ಟಿ ಬರುತ್ತೆ ಅನ್ನೋದೇ ಗೊತ್ತಿಲ್ಲ ಅವರಿಗೆ. ಇದನ್ನೆಲ್ಲ ಸಗ್ರಿಗೇಟ್ ಮಾಡಿ ಹಳೇದು ಎಷ್ಟು ಬರ್ತದೆ, ಯು ಪಿ ಐ ಟ್ರಾನ್ಸಾಕ್ಷನಿಂದಾನೇ ಆಗಿದೆ ಅಂದರೆ ನೋಡಿ, ಯು ಪಿ ಐ ಟ್ರಾನ್ಸಾಕ್ಷನ್ ಮಾಡೋದಿರ್ಬೋದು, ಗೂಗಲ್ ಪೇ ಸ್ಕ್ಯಾನರ್ ಬಗ್ಗೆ ಎಷ್ಟು ಅವೇರ್ನೆಸ್ ಕೊಟ್ಟಿದ್ದಾರೆ. ನಮ್ಮ ಫೋನಲ್ಲಿ ಡೈಲಿ ಅದ್ರ ಬಗ್ಗೆ ಬರುತ್ತೆ. ಒಂದು ಕ್ಲಿಕ್ ಮಾಡಿದ್ರೆ ಯು ಪಿ ಐ ಪೇಮೆಂಟ್ ಆಗುತ್ತೆ ಅನ್ನೋದು ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಹಾಗಿದ್ಮೇಲೆ ಜಿ ಎಸ್ ಟಿ ಬಗ್ಗೆ ಈ ಥರ ಯಾಕೆ ಅವೇರ್ನೆಸ್ ಮಾಡಲಿಲ್ಲ? ಇದೇ ಇಲ್ಲ. ಜೊತೆಗೆ ನಾವೇನೋ ತಿಳಿದವ್ರ ಹತ್ರ, ಆಡಿಟರ್ ಹತ್ರ ಹೋಗಿ ನಾವೇನೋ ಫೈಲ್ ಮಾಡ್ತೀವಿ ಅಂತ ಹೇಳಿ, ಈಗ ಅರವತ್ತ ಎರಡು ಅರವತ್ತ್ಮೂರು ಜನ ನಮ್ಮ ಹತ್ರ ಲೆಟ್ರ್ ಇದೆ. ಆದರೆ ನಾವು ಏನಾಗಿದೆ ಅಂತ ಹೇಳಿದ್ರೆ, ಈಗ ಇನ್ನೊಂದು ಟಾರ್ಗೆಟ್ ಹೇಗಾಗಿದೆ ಅಂದರೆ, ಯಾರು ನೋಟಿಸ್ ಕೊಟ್ಟಿದ್ದಾರೆ ಅದನ್ನು ತಗೊಂಡೋಗಿ ಡಿಪಾರ್ಟ್ಮೆಂಟಿಗೆ ಕೇಳಿದ್ರೆ ಅವರನ್ನೇ ಟಾರ್ಗೆಟ್ ಮಾಡೋದು. ಏನಂದರೆ ಅವರಿಗೆ ತೊಂದರೆ ಕೊಡೋದು ಅಥವಾ ನಿಮ್ಗೆ ಇಷ್ಟು ಬರುತ್ತೆ, ನಿಮ್ಗೆ ಹೀಗಾಗುತ್ತೆ ಅಂತ ಹೇಳಿ ತೊಂದರೆ ಕೊಡೋದು. ಜೊತೆಗೆ ಇನ್ನೊಂದು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲದಕ್ಕಿಂತ ದೊಡ್ಡ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಜಿ ಎಸ್ ಟಿ ಈಗ ನಾವು ನೋಟಿಸ್ ಬರೋದಕ್ಕಿಂತ ಮುಂಚೆನೆ ಹೆದರ್ಕೊಂಡು ನನಗೆ ನಲ್ವತ್ತು ಲಕ್ಷ ಎಲ್ಲಿ ಬರುತ್ತೋ ಅಂತ ಹೇಳಿ ಹೆದರ್ಕೊಂಡು ಓಡೋಗಿ ಕೇಳುವವನಿದ್ದಾನೆ ಯು ಪಿ ಐ ಪೇಮೆಂಟ್, ಅವರನ್ನ ಟಾರ್ಗೆಟ್ ಮಾಡೋದು. ಅಲ್ಲಿ ಏನಾಗುತ್ತೆ, ಇನ್ನೊಂದು ಫಸ್ಟು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಒಂದು ಐದು ಸಾವಿರ ಜನ ಎಲ್ಲರೂ ಅಲ್ಲಿ ಸೇರ್ತೀವಿ. ನಾವು ನಮ್ಮ ಮನ್ನಾ ಮಾಡಿ ಇದನ್ನ ಹಳೇದನ್ನ ಅಂತ ಹೇಳಿ ನಾವು ಕೇಳ್ತೀವಿ. ಅದಾದ ನಂತರ ನಾವು ಮನವಿ ಪತ್ರವನ್ನ ಮತ್ತೆ ಕಮಿಷನರ್ಗೆ ಮತ್ತೆ ಜಿ ಎಸ್ ಟಿ ಕಮಿಷನರ್ಗೆ ಮತ್ತೆ ಸಿ ಎಮ್ಗೆ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ವಿ.
ಯು ಪಿ ಐ ಮತ್ತು ಏನು ಫೋನ್ಪೇ ಇಲ್ಲಿವರೆಗೂ ಅದು ಒಳ್ಳೆಯ ಉಪಯೋಗಕ್ಕೆ ಬಂದಿತ್ತು. ಇವತ್ತು ನೇಣಿಗೆ ಶರಣಾಗುವಂಥ ಕೆಲಸ ಮಾಡಿದೆ ಅದು. ನಮ್ಮ ಮುಂದಿನ ನಡೆ ನಾಡ್ದು ಇಪ್ಪತ್ನಾಲ್ಕನೇ ತಾರೀಕು ಹೋರಾಟ, ಅದರ ನಂತರ ಆ ಹೋರಾಟ ದಿನ ನಾವು ಕ್ರಮ ಕೈಗೊಳ್ತೀವಿ. ನಾವು ಸೆಂಟ್ರಲ್ ಗೌರ್ಮೆಂಟ್ ಅವರಿಗೂ ಕೂಡ ಶೋಭಾ ಮೇಡಮ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಸ್ಟೇಟ್ ಗೌರ್ಮೆಂಟಲ್ಲಿ ಭೈರತಿ ಸುರೇಶ್ ಅವರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಫೈನಾನ್ಸ್ ಕಮಿಷನರ್ ಆದವರು ಅವರಿಗೂ ಕೂಡ ಮನವಿ ಕೊಟ್ಟಿದೆ. ಯಾವುದೇ ರೀತಿಯವರಿಗೂ ಇವತ್ತಿನವರೆಗೂ ರಿಪ್ಲೈ ಬಂದಿಲ್ಲ. ಇವತ್ತು ಇವತ್ತು ನಿನ್ನೆ ಕೋರ್ಮಂಗಳದಲ್ಲಿ ಕಾರ್ಯಾಗಾರ ಮಾಡಿದ್ದಾರೆ. ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದೇವೋ ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆ ಉದ್ದೇಶದಿಂದ ನಮ್ಮ ಒಕ್ಕೂಟದಿಂದ ಯಾವ ಯಾವುದೇ ರೀತಿಯಲ್ಲಿ ಯಾರ್ಯಾರಿಗೆ ನೋಟಿಸ್ ಬಂದಿದೆ ಅವ್ರನ್ನೆಲ್ಲೂ ಕೂಡ ಪ್ರಸ್ತಾಪನೆ ಮಾಡ್ತಾ ಇಲ್ಲ.